Hey, so much money. 50-50.
Oh my god, oh my god, 50-50.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಒಂದು ಸುದ್ದಿ ಇಡೀ ದೇಶಾದ್ಯಂತ ಸದ್ದು ಮಾಡ್ತಾ ಇದೆ. ಖ್ಯಾತ ಯೂಟ್ಯೂಬರ್ ಆಗಿದ್ದಂತಹ ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ವಿಪರೀತ ಫೇಮಸ್ ಆಗಿದ್ದಂತಹ fun bucket Bhargav ಎನ್ನುವಂತಹ ವ್ಯಕ್ತಿಗೆ ಬರೋಬ್ಬರಿ 20 ವರ್ಷಗಳ ಕಾಲ ಜೈಲು ಶಿಕ್ಷೆಯನ್ನು ವಿಧಿಸಲಾಗಿದೆ. ಒಂದಷ್ಟು ಮಂದಿ ಸುದ್ದಿಯನ್ನ ಕೇಳಿರ್ತೀರಿ, ಒಂದಷ್ಟು ಮಂದಿ ಸುದ್ದಿಯನ್ನ ಕೇಳಿರೋದಿಲ್ಲ. ಸದ್ಯ ಈ ಸುದ್ದಿ ಎಲ್ಲ ಕಡೆಗಳಲ್ಲೂ ಕೂಡ ವಿಪರೀತ ಸದ್ದು ಮಾಡ್ತಾ ಇದೆ. ಹಾಗಾದ್ರೆ ಸೋಷಿಯಲ್ ಮೀಡಿಯಾ ಸ್ಟಾರ್ಗೆ ಯಾವ ಕಾರಣಕ್ಕಾಗಿ ಜೈಲು ಶಿಕ್ಷೆಯನ್ನು ವಿಧಿಸಲಾಗಿದೆ, ಒಂದಷ್ಟು ಡೀಟೇಲ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ.
ಈಗಿನ ನಮ್ಮ ಲೈಫ್ ಸ್ಟೈಲ್ನಿಂದ ಅನಾರೋಗ್ಯ ಸಮಸ್ಯೆ ಸರ್ವೇ ಸಾಮಾನ್ಯ ಆಗಿಬಿಟ್ಟಿದೆ. ತಲೆ ಕೂದಲು ಉದುರೋದು, ಮಂಡಿ ನೋವು, ಹೊಟ್ಟೆ ನೋವು, ಗ್ಯಾಸ್ಟ್ರಿಕ್, ತಲೆನೋವು, ಸೊಂಟ ನೋವು, ಸಕ್ಕರೆ ಕಾಯಿಲೆ, ಅನಾವಶ್ಯಕ ಬೊಜ್ಜು, ವಿಪರೀತ ಹೊಟ್ಟೆ ಬರೋದು ಎಲ್ಲವೂ ಸರ್ವೇ ಸಾಮಾನ್ಯ ಆಗಿದೆ. ಈ ರೀತಿಯಾಗಿ ಏನಾದರೂ ಸಮಸ್ಯೆ ಇದ್ರೆ ನೀವು ತಕ್ಷಣ ಆಯುರ್ವೇದ ಆಸ್ಪತ್ರೆಗೆ ಭೇಟಿ ನೀಡಬಹುದು. ನೋಡಿ, ಇಲ್ಲಿನ ವಿಶೇಷತೆ ಏನಪ್ಪಾ ಅಂದ್ರೆ ನಿಮ್ಮ ಅನಾರೋಗ್ಯ ಸಮಸ್ಯೆ ಏನು ಅಂತ ಪತ್ತೆ ಹಚ್ಚಿ ಅದಕ್ಕೆ ಸೂಕ್ತವಾದಂಥ ಮೆಡಿಸನ್ನ ಅಲ್ಲೇ ತಯಾರು ಮಾಡಿ ನಿಮಗೆ ಕೊಡ್ತಾರೆ. ಅಡ್ರೆಸ್, ಕಾಂಟ್ಯಾಕ್ಟ್ ನಂಬರ್ ಈ ಕೆಳಗಿದೆ.
ಬಂಧುಗಳೇ, ಈ ವಿಡಿಯೋ ಮಾಡೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಈ ಜೈಲು ಶಿಕ್ಷೆಯನ್ನ ಪ್ರಕಟ ಮಾಡ್ತಲ್ಲ ಕೋರ್ಟ್, ಇದು ಪ್ರತಿಯೊಬ್ಬರಿಗೂ ಕೂಡ ಪಾಠ ಆಗಲೇಬೇಕು. ಯಾಕಂದ್ರೆ ಇತ್ತೀಚೆಗೆ ಅಪ್ರಾಪ್ತ ಹೆಣ್ಣು ಮಕ್ಕಳನ್ನ ಬಳಸಿಕೊಳ್ಳುವಂಥವರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಅಪ್ರಾಪ್ತ ಹೆಣ್ಣು ಮಕ್ಕಳು ಅಂದ್ರೆ ನಿಮ್ಮೆಲ್ರಿಗೂ ಕೂಡ ಗೊತ್ತಿರುತ್ತೆ, ಒಂದಷ್ಟು ಮಂದಿಗೆ ಯೋಚಿಸುವಷ್ಟರ ಮಟ್ಟಿಗೆ ಬುದ್ಧಿ ಇರುತ್ತೆ, ಇನ್ನೊಂದಷ್ಟು ಹೆಣ್ಣು ಮಕ್ಕಳಿಗೆ ಸರಿಯಾದ ರೀತಿಯಲ್ಲಿ ಆ ಬುದ್ಧಿ ಇರೋದಿಲ್ಲ. ಹೀಗಾಗಿ ಅಂತಹ ಹೆಣ್ಣು ಮಕ್ಕಳನ್ನ ತಮಗೆ ಬೇಕಾದ ರೀತಿಯಲ್ಲಿ ಬಳಸಿಕೊಳ್ಳೋದಕ್ಕೆ ಅಂತಲೇ ಒಂದಷ್ಟು ಜನ ಕಾದು ಕುಳಿತುಕೊಂಡಿರ್ತಾರೆ. ಹೀಗಾಗಿ ಹೆಣ್ಣೆತ್ತಂತ ಪೋಷಕರಿಗೆ ಯಾವ ಪರಿಯಾದಂತ ಆತಂಕ ಅಂದ್ರೆ, ಶಾಲೆ ಕಳಿಸುವಾಗ ಆತಂಕ, ಕಾಲೇಜಿಗೆ ಕಳಿಸುವಾಗ ಆತಂಕ, ಮನೆಯಿಂದ ಹೊರಗಡೆ ಕಳಿಸುವಾಗ ಆತಂಕ, ಯಾವುದೋ ಒಂದು ಶಾಪಿಂಗ್ಗೆ ಕಳಿಸ್ಬೇಕಂದ್ರೂ ಕೂಡ ಭಯ ಪಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ಯಾಕಂದ್ರೆ ಸಮಾಜದಲ್ಲಿ ಇಂತಹ ಹದ್ದುಗಳು, ಇಂತಹ ರಾಕ್ಷಸರ ಸಂಖ್ಯೆ ಇತ್ತೀಚೆಗಂತೂ ಜಾಸ್ತಿ ಆಗ್ತಾ ಇದೆ. ಅಪ್ರಾಪ್ತ ಹೆಣ್ಣು ಮಕ್ಕಳು ಅಂದ್ರೆ ಆ ವಯಸ್ಸಿರುತ್ತಲ್ಲ, ಒಂದ್ ರೀತಿಯಲ್ಲಿ ಕಲರ್ಫುಲ್ ವಯಸ್ಸಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಬಹಳ ಬೇಗ ಎಲ್ಲದಕ್ಕೂ ಕೂಡ ಅಟ್ರಾಕ್ಟ್ ಆಗಿ ಬಿಡ್ತಾರೆ. ಎಲ್ಲವನ್ನೂ ಕೂಡ ನೋಡ್ತಿದ್ದ ಸಂದರ್ಭದಲ್ಲಿ ಬೇರೆ ರೀತಿಯಾದಂಥ ಒಂದು ಲೋಕದಲ್ಲಿ ತೇಲ್ತಾ ಇರುವಂತ ವಯಸ್ಸು, ಅದನ್ನೇ ಮಿಸ್ಯೂಸ್ ಮಾಡಿಕೊಳ್ಳೋದಿಕ್ಕೆ ಅಂತ ಒಂದಷ್ಟು ಮಂದಿ ಕಾದು ಕುಳಿತುಕೊಂಡಿರ್ತಾರೆ. ಅವಕಾಶ ಸಿಗ್ತಾ ಇದ್ದ ಹಾಗೆ ತಮಗೆ ಬೇಕಾದ ರೀತಿಯಲ್ಲಿ ಬಳಸ್ಕೊಂಡು ಬಿಡ್ತಾರೆ. ಹೀಗಾಗಿ ಇವತ್ತು ಈ ಜೈಲು ಶಿಕ್ಷೆ ಪ್ರಕಟ ಆಗಿದೆಯಲ್ಲ, ಅಂಥವ್ರಿಗೆಲ್ಲರಿಗೂ ಕೂಡ ಪಾಠ ಆಗ್ಲೇಬೇಕು. ಈ ಕೇಸನ್ನ ಪೊಲೀಸರು ಈ ಕಾರಣಕ್ಕಾಗಿ ತುಂಬಾ ಸೀರಿಯಸ್ ಆಗಿ ತೆಗೆದುಕೊಂಡಿದ್ರು. ಪೊಲೀಸರು ಗಂಭೀರವಾಗಿ ತೆಗೆದುಕೊಂಡಂತ ಕಾರಣಕ್ಕಾಗಿ ಆತನಿಗೆ ಜೈಲು ಶಿಕ್ಷೆಯನ್ನು ವಿಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಹೀಗಾಗಿ 20 ವರ್ಷಗಳ ಕಾಲ ಕಠಿಣ ಕಾರಾಗೃಹ ಶಿಕ್ಷೆಯನ್ನು ವಿಧಿಸಲಾಗಿದೆ. ಕೇಸಿನ ಡೀಟೇಲ್ಸ್ ಅನ್ನು ಗಮನಿಸ್ತಾ ಹೋಗೋಣ. ಬಂಧುಗಳೇ, ನೀವೆಲ್ಲರೂ ಕೂಡ ಈ ವ್ಯಕ್ತಿಯನ್ನ ನೋಡಿರ್ತೀರಿ. ಸೋಷಿಯಲ್ ಮೀಡಿಯಾವನ್ನ ಯಾರ್ಯಾರು ಬಳಸ್ತಾ ಇದ್ದೀರಿ ಬಹುತೇಕರೆಲ್ಲರೂ ಕೂಡ ನೋಡಿರ್ತೀರಿ. ಯಾಕಂದ್ರೆ ಈ ವ್ಯಕ್ತಿ ಆ ಪರಿಯಾಗಿ ಫೇಮಸ್ ಆಗಿಬಿಟ್ಟಿದ್ದ. ಆತ ಅದನ್ನು ಸರಿಯಾದ ರೀತಿಯಲ್ಲಿ ಬಳಸ್ಕೊಂಡಿದ್ರೆ ಇವತ್ತು ಯಾವುದೋ ಹಂತದಲ್ಲಿ ಇರ್ತಾ ಇದ್ದ. ನೋಡಿ, ಒಮ್ಮೊಮ್ಮೆ ಹೇಗೆ ಕಾಲ ಬದಲಾಗಿ ಬಿಡುತ್ತೆ ಅಂತ. ಯಾವ ಪರಿಯಾಗಿ ಫೇಮಸ್ ಆಗಿಬಿಟ್ಟಿದ್ನೋ ಅದೇ ರೀತಿಯಾಗಿ ಆತ ಇದೀಗ ಕುಸಿದು ಬಿದ್ದಿದ್ದಾನೆ, ಜೈಲು ಸೇರುವಂತ ಪರಿಸ್ಥಿತಿ ಎದುರಾಗ್ಬಿಟ್ಟಿದೆ. ಈ ಫೇಸ್ಬುಕ್, ಟಿಕ್ ಟಾಕ್, ಆಗಂತೂ ಟಿಕ್ ಟಾಕ್ ಬಹಳ ಫೇಮಸ್ ಇತ್ತಲ್ಲ, ಟಿಕ್ ಟಾಕ್ ಅನ್ನ ಈತ ಬಹಳ ಚೆನ್ನಾಗಿ ಬಳಸ್ಕೊಂಡು ಬಿಟ್ಟ. ಹಾಗೆ ಇನ್ಸ್ಟಾಗ್ರಾಮು, ಯೂಟ್ಯೂಬ್ ಎಲ್ಲ ಕಡೆಗಳಲ್ಲೂ ಕೂಡ ಈತನ ಹಾವಳಿ ಇತ್ತು. ಸೋಷಿಯಲ್ ಮೀಡಿಯಾದಲ್ಲೇ ವಿಪರೀತ ಫೇಮಸ್ ಆದಂತ ಮೊದಲ ವ್ಯಕ್ತಿ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಆತ ಅದರಲ್ಲಿ ದುಡಿಮೆಯನ್ನು ಕೂಡ ಮಾಡ್ತಾ ಇದ್ದ, ವಿಪರೀತ ಪ್ರಸಿದ್ಧಿಯನ್ನು ಕೂಡ ಪಡೆದುಕೊಂಡಿದ್ದ. ಸೋಷಿಯಲ್ ಮೀಡಿಯಾದಲ್ಲಿ ಆತನಿಗೊಂದು ಸೆಲೆಬ್ರಿಟಿ ಪಟ್ಟವೂ ಕೂಡ ಬಂದುಬಿಟ್ಟಿತ್ತು. Oh my god, oh my god ಅಂತೇಳಿ ಓರ್ವ ಹೆಣ್ಮಗಳು ಹೇಳ್ತಿರ್ತಾಳೆ. ಆ ಹೆಣ್ಮಗಳ ಜೊತೆಗೆ ಈತನು ಕೂಡ ಇರ್ತಾನೆ. ಆ ವಿಡಿಯೋವನ್ನ ನೀವೆಲ್ಲರೂ ಕೂಡ ನೋಡಿರ್ತೀರಿ ಅಂತ ಅಂದ್ಕೊಳ್ತೀನಿ. ಗೊತ್ತಿಲ್ಲ ಅಂದ್ರೆ ಅದನ್ನ ಎಕ್ಸ್ಪ್ಲೈನ್ ಮಾಡೋದು ಹೇಗೆ ಅಂತ ನನ್ಗೆ ಗೊತ್ತಾಗ್ತಿಲ್ಲ. ಆ ವಿಡಿಯೋವನ್ನ ಬಹುತೇಕ ನೋಡಿದ್ದೀರಿ ಅಂತಾನೆ ಭಾವಿಸ್ತಾನೆ. ನಾನು ಮುಂದಿನ ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಹೋಗ್ತೀನಿ. ಒಟ್ಟಾರೆಯಾಗಿ ಈ ರೀತಿಯ ಒಂದಷ್ಟು ಕಾಮಿಡಿ ವಿಡಿಯೋಗಳನ್ನ ಆತ ಕ್ರಿಯೇಟ್ ಮಾಡ್ತಾ ಇದ್ದ ಟಿಕ್ ಟಾಕ್ ಹಾಗೆ ಬೇರೆ ಬೇರೆ ವೇದಿಕೆಗಳಲ್ಲಿ. ಆರಂಭದಲ್ಲಿ ವಿಪರೀತ ಕಾಂಪಿಟೇಷನ್ ಅಥವಾ ಪೈಪೋಟಿ ಇಲ್ಲದಂತ ಕಾರಣಕ್ಕಾಗಿ ಈತನಿಗೆ ವಿಪರೀತ ಪ್ರಸಿದ್ಧಿ ಸಿಕ್ಕಿಬಿಡ್ತು. ಎಲ್ಲಿಯವರೆಗೆ ಅಂದ್ರೆ ಸಿನಿಮಾ ಸ್ಟಾರ್ಗಳಿಗಿಂತಲೂ ಕೂಡ ಈತನನ್ನ ಸೆಲೆಬ್ರಿಟಿ ಅಂತ ಟ್ರೀಟ್ ಮಾಡುವಂತವರ ಸಂಖ್ಯೆ ಜಾಸ್ತಿ ಆಯ್ತು. ಅಷ್ಟು ಮಾತ್ರ ಅಲ್ಲ, ಇನ್ನೊಂದು ಕಡೆ ಏನಾಗೋಕೆ ಶುರುವಾಯ್ತು ಅಂದ್ರೆ ಈ ಫನ್ ಬಕೆಟ್ ಭಾರ್ಗವನಿಗೆ ಯೂಟ್ಯೂಬ್ನಲ್ಲೂ ಈತನೊಂದು ಚಾನಲ್ ಇತ್ತು, fun bucket Bhargav ಅಂತ ಹೇಳಿ. ಈತನಿಗೆ ಮೆಸೆಂಜರ್ನಲ್ಲಿ ಅಥವಾ ಈತನಿಗೆ ಸಂಪರ್ಕ ಮಾಡೋದಕ್ಕೆ ಯಾವ ಆಪ್ಷನ್ ಇದೆ ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಈತನನ್ನ ಸಂಪರ್ಕಿಸುವಂತ ಹೆಣ್ಣು ಮಕ್ಕಳ ಸಂಖ್ಯೆ ಜಾಸ್ತಿ ಆಯ್ತು. ಒಂದಷ್ಟು ಮಂದಿ ಈತನ ಫ್ಯಾನ್ಸ್ ಅಂತ, ಇನ್ನೊಂದಷ್ಟು ಮಂದಿ ಅವಕಾಶವನ್ನ ಕೇಳ್ಕೊಂಡು, ಇನ್ನೊಂದಷ್ಟು ಮಂದಿ ಬೇರೆ ಬೇರೆ ರೀತಿಯಲ್ಲೂ ಕೂಡ ಈತನಿಗೆ ಮೆಸೇಜ್ ಮಾಡೋದಕ್ಕೆ ಶುರು ಮಾಡ್ಕೊಂಡ್ರು. ಈತ ಅದನ್ನ ಏನ್ ಮಾಡೋದಕ್ಕೆ ಶುರು ಮಾಡ್ಕೊಂಡ ಅಂದ್ರೆ ಮಿಸ್ಯೂಸ್ ಮಾಡಿಕೊಳ್ಳೋದಕ್ಕೆ ಶುರು ಮಾಡ್ಕೊಳ್ತಾನೆ. ಅಂದ್ರೆ ಯಾರ್ಯಾರು ಈತನಿಗೆ ಮೆಸೇಜ್ ಮಾಡ್ತಾ ಇದ್ರು ಆ ಹೆಣ್ಣು ಮಕ್ಕಳನ್ನ ಸಂಪರ್ಕಿಸೋದು, ಅವರಿಂದ ಬೇರೆಯದ್ದನ್ನೇನೋ ನಿರೀಕ್ಷೆ ಮಾಡಿ ಅವರ ಜೊತೆ ಕಾಂಟ್ಯಾಕ್ಟ್ ಅಲ್ಲಿ ಇರುವಂತ ಪ್ರಯತ್ನವನ್ನ ಈತ ಮಾಡ್ತಿರ್ತಾನೆ. ಹೀಗಿರುವಂತ ಸಂದರ್ಭದಲ್ಲಿ ಓರ್ವ ಹೆಣ್ಣು ಮಗಳು, ಹೆಚ್ಚು ಕಡಿಮೆ ಆಗ ಆಕೆಗೆ ವಯಸ್ಸು 13ರಿಂದ 14 ವರ್ಷ ವಯಸ್ಸಾಗಿರುತ್ತೆ. ಆಕೆಯು ಕೂಡ ಈತನಿಗೆ ಮೆಸೇಜ್ ಮಾಡ್ತಾಳೆ. ಮೆಸೇಜ್ ಮಾಡ್ತಾ ಇದ್ದ ಹಾಗೆ ಈತ ಅದಕ್ಕೆ ಪ್ರತಿಕ್ರಿಯೆಯನ್ನ ಕೊಡ್ತಾನೆ. ಪ್ರತಿಕ್ರಿಯೆ ಕೊಟ್ಟಾದ ಬಳಿಕ ಅವರಿಬ್ಬರ ನಡುವೆ ಒಂದು ಸ್ನೇಹ ಶುರುವಾಗುತ್ತೆ. ಸ್ನೇಹ ಮುಂದಿನ ಹಂತಕ್ಕೆ ಹೋಗಿ ಅದು ಸಂಪರ್ಕದ ಹಂತಕ್ಕೂ ಕೂಡ ಬಂದು ಬಿಡುತ್ತೆ. ಅದಾದ ಬಳಿಕ ಈತ ಆಕೆಗೆ ಒಂದು ಆಮಿಷವನ್ನ ಒಡ್ತಾನೆ. ಏನಂತ, ನಿನಗೆ ಒಂದಷ್ಟು ಸಿನಿಮಾಗಳ ಅವಕಾಶವನ್ನ ಕೊಡಿಸ್ತೀನಿ, ನಿನಗೆ ಟಿವಿ ಚಾನಲ್ಸ್ಗಳ ಅವಕಾಶವನ್ನ ಕೊಡ್ತೀನಿ, ನಾನು ಮಾಡುವಂತ ವಿಡಿಯೋಗಳಲ್ಲೂ ಕೂಡ ನಿನಗೆ ಅವಕಾಶವನ್ನ ಮಾಡ್ಕೊಡ್ತೀನಿ ಅಂತ ಆ ರೀತಿಯಾಗಿ ಒಂದೆರಡು ವಿಡಿಯೋದಲ್ಲೂ ಕೂಡ ಆ ಹೆಣ್ಣು ಮಗಳಿಗೆ ಅವಕಾಶವನ್ನ ಮಾಡಿಕೊಟ್ಟ. ಈ ರೀತಿಯಾಗಿ ತಾನಿದ್ದಂತ ಸ್ಥಳಕ್ಕೆ ಆ ಹೆಣ್ಣು ಮಗಳನ್ನ ಕರೆಸ್ಕೊಳ್ತಾನೆ. ಕರ್ಸ್ಕೊಂಡು ಅವಕಾಶವನ್ನ ಕೊಟ್ಟಿದ್ರೆ ಓಕೆ. ಆತರ ಈತ ಮಾಡಿದಂತ ಕಂತ್ರಿ ಕೆಲಸ ಏನಪ್ಪಾ ಅಂದ್ರೆ ಅದು ಹೇಗೆ ಬುದ್ಧಿ ಬಂತೋ ಗೊತ್ತಿಲ್ಲ. ಆ ಹೆಣ್ಣು ಮಗಳು ಬಟ್ಟೆ ಚೇಂಜ್ ಮಾಡುವಾಗ ಅಥವಾ ಆಕೆ ಯಾವ್ದಾದ್ರು ವಿಡಿಯೋಗಳಿಗೆ ರೆಡಿ ಆಗುವ ಸಂದರ್ಭದಲ್ಲಿ ಡ್ರೆಸ್ ಮಾಡ್ಕೊಳ್ಬೇಕಿತ್ತಲ್ಲ, ಆ ಸಂದರ್ಭದಲ್ಲಿ ಆಕೆಯ ಒಂದಷ್ಟು ಫೋಟೋಗಳನ್ನ ಆಕೆಗೆ ಗೊತ್ತಿಲ್ಲದಂತೆ ತಗೊಂಡು ಬಿಡ್ತಾನೆ. ಆಕೆ ಕಂಪ್ಲೀಟ್ ನಂಬಿಟ್ಟಿದ್ಲು ಇವನನ್ನ. ಈತ ಆ ರೀತಿಯಾಗಿ ಮಾಡೋದಿಲ್ಲ ಎನ್ನುವಂತ ನಂಬಿಕೆ ಆಕೆಗಿತ್ತು. ಆದ್ರೆ ಈತ ಏನ್ ಮಾಡಿದ್ದಾನೆ, ಫೋಟೋವನ್ನ ತಗೊಂಡಿದ್ದಾನೆ, ವಿಡಿಯೋವನ್ನ ಕೂಡ ಮಾಡ್ಕೊಂಡಿದ್ದಾನೆ. ಅದಾದ ಬಳಿಕ ಆ ಹೆಣ್ಣು ಮಗಳಿಗೆ ಹೆದರ್ಸೋಕ್ ಶುರು ಮಾಡ್ಕೊಂಡಿದ್ದಾನೆ. ನೀನೇನಾದ್ರೂ ನಾನು ಹೇಳಿದ ರೀತಿಯಲ್ಲಿ ಸಹಕರಿಸಿಲ್ಲ ಅಂತಾದರೆ ಈ ಫೋಟೋ ಮತ್ತೆ ವಿಡಿಯೋವನ್ನ ನಾನು ಎಲ್ಲ ಕಡೆಗಳಲ್ಲೂ ಕೂಡ ಹರಿಬಿಡ್ತೀನಿ ಅಂತ. ಈಗಾಗಿದ್ರು ಆ ಹೆಣ್ಮಗಳಿಗೆ ಸ್ವಲ್ಪ ಧೈರ್ಯ ಬರ್ತಿತ್ತೇನೋ ಇದರ ವಿರುದ್ಧ ಪ್ರತಿಭಟಿಸಬೇಕು ಅಂತ. ಈ 2020-21ರಲ್ಲಿ ಆದಂತ ಇನ್ಸಿಡೆಂಟು ಆಗ ತಾನೇ ಸೋಷಿಯಲ್ ಮೀಡಿಯಾ ವಿಪರೀತ ಬೂಮ್ಗೆ ಬರ್ತಿದ್ದ ಟೈಮ್. ಸೋಷಿಯಲ್ ಮೀಡಿಯಾ ಎಲ್ಲರೂ ಆಗ ಬಳಸೋದಕ್ಕೆ ಶುರು ಮಾಡ್ಕೊಂಡ್ಬಿಟ್ಟಿದ್ರು, ಒಂದು ಹಂತಕ್ಕಿತ್ತು. ಆದ್ರೆ ವಿಪರೀತ ಆಗ ಒಂದು ರೀತಿಯಲ್ಲಿ ಬಹಳ ಜನ ಯೂಸ್ ಮಾಡ್ತಿದ್ದಂತ ಆ ಸಮಯ ಅದು. ಹೀಗಾಗಿ ಆ ಹೆಣ್ಮಗಳಿಗೆ ಭಯ ಆಗೋದಕ್ಕೆ ಶುರುವಾಯ್ತು. ಆ ಸೋಷಿಯಲ್ ಮೀಡಿಯಾದಲ್ಲಿ ಏನಾದರೂ ವೈರಲ್ ಮಾಡಿಬಿಟ್ರೆ ನನ್ನ ಕತೆ ಏನು ಅಂತ ಆಕೆ ಯೋಚನೆ ಮಾಡ್ತಾಳೆ. ಅಷ್ಟು ಮಾತ್ರ ಅಲ್ಲ, ಈತ ಆಕೆಗೆ ಹೇಳ್ತಾನೆ, ನಾನು ನಿನ್ನ ಪ್ರೀತಿಸ್ತೀನಿ, ಮುಂದೊಂದಿನ ಮದುವೆ ಆಗ್ತೀನಿ, ಹಾಗೆ ಹೀಗೆ ಅಂತ ಹೇಳಿ ಆಕೆಗೆ ಆಮಿಷವನ್ನ ಒಡ್ಡಿ ಬಿಡ್ತಾನೆ. ಅದಾದ ಬಳಿಕ ಅದೇ ಫೋಟೋ ಮತ್ತು ವಿಡಿಯೋವನ್ನ ತೋರಿಸಿ ಆ ಹೆಣ್ಣು ಮಗಳನ್ನ ತನಗೆ ಬೇಕಾದ ರೀತಿಯಲ್ಲಿ ಬಳಸ್ಕೊಳ್ತಾನೆ. 14 ವರ್ಷದ ಹೆಣ್ಣು ಮಗಳು ಅಂದ್ರೆ ಯಾವ ಕ್ಲಾಸು, ಹೆಚ್ಚು ಕಡಿಮೆ ಒಂದು 8-9ನೇ ಕ್ಲಾಸಿನ ವಯಸ್ಸದು. ಆಕೆಯನ್ನ ತನಗೆ ಬೇಕಾದ ರೀತಿಯಲ್ಲಿ ಈತ ಬಳಸಿಕೊಂಡು ಬಿಡ್ತಾನೆ. ಏನು ಅಂತ ಬಾಯ್ಬಿಟ್ಟು ಹೇಳೋದಿಲ್ಲ, ಏನು ಅನ್ನೋದನ್ನ ನೀವು ಅರ್ಥ ಮಾಡ್ಕೊಳ್ಳಿ. ಈ ರೀತಿಯಾಗಿ ಒಂದೆರಡು ಬಾರಿ ಅಲ್ಲ, ಮತ್ತೆ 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 ತನಗೆ ಬೇಕಾದಂತ ಸಂದರ್ಭದಲ್ಲಿ ಎಲ್ಲ ಟೈಮಲ್ಲೂ ಕೂಡ ಆಕೆಯನ್ನು ಬಳಸ್ಕೊಂಡು ಬಿಡ್ತಾನೆ. ಆಕೆ ಅದನ್ನ ಮನೆಯವರ ಹತ್ರ ಹೇಳುವಂತ ಪರಿಸ್ಥಿತಿಯಲ್ಲಿ ಇರೋದಿಲ್ಲ. ಯಾಕಂದ್ರೆ ಒಂದು ಕಡೆಯಿಂದ ಪ್ರೀತಿ ಪ್ರೇಮ ಅಂತ ಹೇಳಿರ್ತಾನೆ, ಮತ್ತೊಂದು ಕಡೆಯಿಂದ ನಿನ್ಗೆ ಆ ಅವಕಾಶ ಈ ಅವಕಾಶ ಅಂತ ಆಮಿಷವನ್ನ ಒಡ್ಡಿರ್ತಾನೆ, ಮತ್ತೊಂದು ಕಡೆಯಿಂದ ಆ ಫೋಟೋ ವಿಡಿಯೋವನ್ನ ಇಟ್ಕೊಂಡು ಆಕೆಗೆ ಹೆದರಿಸ್ತಾ ಇರ್ತಾನೆ. ಇಷ್ಟೆಲ್ಲ ಆಗಿ ಆಕೆಯನ್ನ ತನಗೆ ಬೇಕಾದ ರೀತಿಯಲ್ಲಿ ಬಳಸ್ಕೊಂಡು ಆದ ಬಳಿಕ ಆಕೆ ಒಂದು ಸಮಯದಲ್ಲಿ ಗರ್ಭಿಣಿ ಆಗ್ತಾಳೆ. ಆರಂಭದಲ್ಲಿ ಈ ವಿಚಾರ ಯಾರಿಗೂ ಕೂಡ ಗೊತ್ತಿರೋದಿಲ್ಲ. ಆದ್ರೆ 4 ತಿಂಗಳಾಗ್ತಾ ಇದ್ದ ಹಾಗೆ ಸಹಜವಾಗಿ ಪೋಷಕರಿಗೆ ಗೊತ್ತಾಗತ್ತೆ. ಹೇಗೆ ಅಂತ ನಿಮ್ಮೆಲ್ರಿಗೂ ಕೂಡ ಗೊತ್ತು. ಪೋಷಕರಿಗೂ ಕೂಡ ಶಾಕ್ ಆಗಿ ಬಿಡುತ್ತೆ. 13ರಿಂದ 14 ವರ್ಷದ ಹೆಣ್ಣು ಮಗಳು ಗರ್ಭಿಣಿ ಅಂದ್ರೆ ಅಪ್ಪ ಅಮ್ಮನ ಪರಿಸ್ಥಿತಿ ಹೇಗಾಗಿರ್ಬೇಡ, ಅದನ್ನು ಊಹೆ ಮಾಡಿಕೊಳ್ಳೋಕ್ಕೂ ಸಾಧ್ಯ ಆಗೋದಿಲ್ಲ. ಅಪ್ಪ ಅಮ್ಮ ಆಕೆನ ಫ್ರೀಯಾಗಿ ಬಿಟ್ಟು ಬಿಟ್ಟಿದ್ರು. ಏನೋ ಮಾಡ್ತಾಳಂತೆ, ಯಾವುದೋ ಕನಸಿನ ಹಿಂದೆ ಓಡ್ತಾ ಇದ್ದಾಳಂತೆ, ಎಲ್ಲೋ ಸೀರಿಯಲ್ ಆಕ್ಟ್ ಮಾಡ್ತಾಳಂತೆ, ಸಿನಿಮಾದಲ್ಲಿ ಆಕ್ಟ್ ಮಾಡ್ತಿದ್ದಾಳಂತೆ, ಯಾರೋ Bhargav ಎನ್ನುವಂತ ಬಹಳ ಅದ್ಭುತವಾದಂತ ಹುಡುಗ ಆಕೆಯ ಸ್ನೇಹಿತ ಅಂತೆ, ಬಹಳ ಒಳ್ಳೊಳ್ಳೆ ಅವಕಾಶವನ್ನು ಕೊಡಿಸ್ತಿದ್ದಾನಂತೆ ಅಂತ ಹೇಳಿ ನಂಬಿಕೆಯಲ್ಲಿದ್ರು. ಆದ್ರೆ ಆಗ ಗೊತ್ತಾಗುತ್ತೆ ಆತ ನಂಬಿಕೆ ದ್ರೋಹವನ್ನ ಎಸಗಿ ಬಿಟ್ಟಿದ್ದಾನೆ ಅಂತ. ಅವ್ರು ಹಿಂದೆ ಮುಂದೆ ನೋಡೋದಿಲ್ಲ, ಆತನಿಗೆ ಪಾಠ ಕಲಿಸ್ಬೇಕು ಅನ್ನುವಂಥ ಉದ್ದೇಶದ ತಕ್ಷಣವೇ ಹೋಗಿ ಪೊಲೀಸ್ ಠಾಣೆಯಲ್ಲಿ ದೂರನ್ನು ದಾಖಲಿಸ್ತಾರೆ. ಕೇವಲ ದೂರನ್ನ ದಾಖಲಿಸಿ ಆ ಸಂದರ್ಭಕ್ಕೆ ಕೈ ಬಿಟ್ಬಿಟ್ಟಿದ್ರೆ ಪ್ರಕರಣ ಎಲ್ಲೋ ಮುಚ್ಚೋಗ್ಬಿಡ್ತಿತ್ತು ಅಂತ ಕಾಣುತ್ತೆ. ಆದ್ರೆ ಆ ವಿಚಾರವನ್ನ ACP ಒಬ್ರು ತೀರಾ ಗಂಭೀರವಾಗಿ ತೆಗೆದುಕೊಳ್ತಾರೆ. ಅವರು ಕೂಡ ಲೇಡಿ ಆಫೀಸರ್, ಆ ಕಾರಣಕ್ಕಾಗಿ ಅವರು ಕೂಡ ಸೀರಿಯಸ್ ಆಗಿ ತೆಗೆದುಕೊಳ್ತಾರೆ. ಮೊದಲು ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲ ಸಾಕ್ಷಿಯನ್ನು ಕೂಡ ಕಲೆ ಹಾಕುವಂತ ಕೆಲಸವನ್ನ ಮಾಡ್ತಾರೆ. ಪೋಕ್ಸೋ ಕೇಸ್ ಆಗಿ ಪ್ರಕರಣವನ್ನ ದಾಖಲಿಸಿಕೊಳ್ಳಲಾಗುತ್ತೆ. ಜೊತೆಗೆ ಈತ ಇನ್ನು ಯಾವ್ಯಾವ ಕೃತ್ಯವನ್ನು ಎಸಗಿದ್ದಾನೆ ಅದರ ಬೆನ್ನ ಹಿಂದೆ ಬೀಳುವಂತ ಕೆಲಸವನ್ನ ಮಾಡ್ತಾರೆ. ಆಗ ಈತನ ಕರಾಳ ಮುಖ ಎಲ್ಲವೂ ಕೂಡ ಬಯಲಾಗುತ್ತೆ. ಯಾಕಂದ್ರೆ ಕೇವಲ ಈ ಹೆಣ್ಣು ಮಕ್ಕಳಿಗೆ ಮಾತ್ರ ಅಲ್ಲ, ಇದೇ ರೀತಿಯಾಗಿ ಸಾಕಷ್ಟು ಹೆಣ್ಣು ಮಕ್ಕಳನ್ನ ತನಗೆ ಬೇಕಾದ ರೀತಿಯಲ್ಲಿ ಬಳಸ್ಕೊಂಡಿದ್ದಾನೆ ಅಥವಾ ಬಳಸ್ಕೊಳ್ಳುವಂತ ಪ್ರಯತ್ನವನ್ನ ಪಟ್ಟಿದ್ದಾನೆ ಅಥವಾ ಅವರಿಗೆ ಆಮಿಷವನ್ನ ಒಡ್ಡಿದ್ದಾನೆ, ಎಲ್ಲ ವಿಚಾರವೂ ಕೂಡ ಹಂತ ಹಂತವಾಗಿ ಗೊತ್ತಾಗುತ್ತೆ. ಸರಿಯಾದ ರೀತಿಯಲ್ಲಿ ಸಾಕ್ಷಿಯನ್ನು ಕಲೆ ಹಾಕ್ತಾರೆ. ಕೋರ್ಟ್ಗೆ ಅದನ್ನು ಒಪ್ಪಿಸುವಂತ ಕೆಲಸವನ್ನ ಮಾಡಲಾಗುತ್ತೆ. ಆರಂಭದಲ್ಲಿ ಈತನಿಗೆ ನ್ಯಾಯಾಂಗ ಬಂಧನವನ್ನು ವಿಧಿಸಲಾಗುತ್ತೆ. ಒಂದಷ್ಟು ದಿನಗಳಾದ ಬಳಿಕ ಈತನಿಗೆ ಜಾಮೀನು ಕೂಡ ಸಿಗುತ್ತೆ. ಈತ ಬೇಲ್ ಮೇಲೆ ಹೊರಗಡೆ ಬರ್ತಾನೆ. ಬೇಲ್ ಮೇಲೆ ಹೊರಗಡೆ ಬಂದ ಬಳಿಕವೂ ಕೂಡ ಪೊಲೀಸರು ಸುಮ್ಮನೆ ಕೂತ್ಕೊಳ್ಳೋದಿಲ್ಲ. ಈತನ ವಿರುದ್ಧ, ಅಂದ್ರೆ ಈತನಿಗೆ ಬೇಲ್ ಸಿಕ್ಕಿರುತ್ತಲ್ಲ, ಅದರ ವಿರುದ್ಧ ಮೇಲ್ಮನವಿಯನ್ನ ಸಲ್ಲಿಸ್ತಾರೆ. ಜೊತೆಗೆ ಈತ ಏನ್ ಮಾಡಿರ್ತಾನೆ, ಜಾಮೀನಿನ ಷರತ್ತನ್ನು ಕೂಡ ಉಲ್ಲಂಘನೆ ಮಾಡಿರ್ತಾನೆ. ಹೀಗಾಗಿ ಜಾಮೀನು ಕ್ಯಾನ್ಸಲ್ ಆಗುತ್ತೆ. ಮತ್ತೊಮ್ಮೆ ಈತ ಜೈಲು ಸೇರುವಂತ ಪರಿಸ್ಥಿತಿ ಎದುರಾಗುತ್ತೆ. 2021 ಏಪ್ರಿಲ್ ತಿಂಗಳಲ್ಲಿ ಈತ ಮೊದಲ ಬಾರಿಗೆ ಜೈಲು ಸೇರಿದ್ದು. ಈಗ 2025 ಜನವರಿ ತಿಂಗಳಲ್ಲಿದ್ದೇವೆ. ಮೊನ್ನೆ ಮೊನ್ನೆ ತಾರೀಕು, ಮೊನ್ನೆ ಮೊನ್ನೆ ತಾನೇ ಅಂದ್ರೆ 10ನೇ ತಾರೀಕು ಅಂತಿಮವಾಗಿ ವಿಶಾಖಪಟ್ಟಣಂ ಕೋರ್ಟ್ ಒಂದು ಮಹತ್ವದ ತೀರ್ಪನ್ನ ಪ್ರಕಟ ಮಾಡುತ್ತೆ. ಈತನಿಗೆ ಬರೋಬ್ಬರಿ, ಯಾರೂ ನಿರೀಕ್ಷೆ ಮಾಡಿರಲಿಲ್ಲ, ಬರೋಬ್ಬರಿ 20 ವರ್ಷಗಳ ಕಾಲ ಕಠಿಣ ಕಾರಾಗೃಹ ಶಿಕ್ಷೆಯನ್ನ ವಿಧಿಸಲಾಗಿದೆ. ಈತ ಇದೀಗ ಜೈಲು ಸೇರುವಂತ ಪರಿಸ್ಥಿತಿ ಎದುರಾಗಿದೆ. ವಿಪರೀತ ಖ್ಯಾತಿ ಪಡೆದಿದ್ದಂತಹ ಸೆಲೆಬ್ರಿಟಿ ಸ್ಟೇಟಸ್ ಅನ್ನ ಹೊಂದಿದ್ದಂತ ಈತ ಇದೀಗ 20 ವರ್ಷಗಳ ಕಾಲ ಜೈಲಿನಲ್ಲೇ ಕಾಲ ಕಳಿಬೇಕಾಗಿದೆ. ನೋಡಿ, ಪರಿಸ್ಥಿತಿ ಹೇಗಾಗಿ ಆಗ್ಬಿಡುತ್ತೆ ಅಂತ ಹೇಳಿ ಈತ ಆ ಸಿಕ್ಕಂತ ಪಬ್ಲಿಸಿಟಿಯನ್ನ ಅಥವಾ ಸಿಕ್ಕಂತ ಆ ಫೇಮಸ್ ಪ್ರಖ್ಯಾತಿ ಎಲ್ಲವೂ ಕೂಡ ಇತ್ತಲ್ಲ, ಅದೆಲ್ಲವನ್ನು ಕೂಡ ಸರಿಯಾದ ರೀತಿಯಲ್ಲಿ ಬಳಸ್ಕೊಂಡಿದ್ರೆ ಇವತ್ತು ಯಾವುದೋ ಹಂತದಲ್ಲಿ ಇರ್ತಾ ಇದ್ದ. ಆದ್ರೆ ಇದೀಗ 20 ವರ್ಷಗಳ ಕಾಲ ಜೈಲು ಶಿಕ್ಷೆ ಅಂದ್ರೆ ಅಲ್ಲಿಗೆ ಆಲ್ಮೋಸ್ಟ್ ಇವನ ಬದುಕು ಎಂಡಾದ ರೀತಿಯಲ್ಲಿಯೇ. ಆ ನಂತರ ಮತ್ತೆ ವಾಪಸ್ ಬಂದು ಇನ್ನೇನೋ ಮಾಡ್ತೀನಿ ಅಂದ್ರೆ ಅದೇನೂ ಕೂಡ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಬದುಕು ಹೆಚ್ಚು ಕಡಿಮೆ ಅಲ್ಲಿಗೆ ಎಂಡಾದ ರೀತಿಯಲ್ಲಿ ಅನ್ಸ್ಬಿಡುತ್ತೆ. ಕರಿಯರ್ ಗಿರಿಯರ್ ಎಲ್ಲವೂ ಕೂಡ ಢಮಾರ್. ಮಾಡಿದಂತ ತಪ್ಪಿಗೆ ಆತ ಅನುಭವಿಸಲೇಬೇಕಾಗತ್ತೆ. ಮತ್ತೊಂದು ಕಡೆಯಿಂದ ಈ ರೀತಿಯಾಗಿ ಅಪ್ರಾಪ್ತ ಹೆಣ್ಣು ಮಕ್ಕಳ ಮೇಲೆ ಕಣ್ಣು ಹಾಕಿದ್ರೆ ಏನಾಗುತ್ತೆ ಅನ್ನೋದಕ್ಕೂ ಕೂಡ ಈ ಶಿಕ್ಷೆ ಒಂದು ರೀತಿಯಲ್ಲಿ ಪ್ರತಿಯೊಬ್ಬರಿಗೂ ಎಚ್ಚರಿಕೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಒಟ್ಟಾರೆಯಾಗಿ ಈಗ ಶಿಕ್ಷೆ ಪ್ರಕಟ ಆಗಿದೆ, ಆತ ಜೈಲು ಸೇರ್ತಾ ಇದ್ದಾನೆ. ಮತ್ತೊಂದು ಕಡೆಯಿಂದ 4 ಲಕ್ಷ ರೂಪಾಯಿ ಫೈನ್ ಅನ್ನು ಕೂಡ ಹಾಕಲಾಗಿದೆ. ಅಂದ್ರೆ ಆ 4 ಲಕ್ಷ ರೂಪಾಯಿಯನ್ನ ಆ ಹುಡುಗಿ ಮನೆಯವರಿಗೆ ಕೊಡುವಂತೆ ಕೋರ್ಟ್ ಇದೀಗ ಸೂಚನೆಯನ್ನ ಕೊಟ್ಟಿದೆ. ಸದ್ಯ ಈ ಪ್ರಕರಣ ಎಲ್ಲ ಕಡೆಗಳಲ್ಲೂ ಕೂಡ ಸದ್ದು ಮಾಡ್ತಾ ಇದೆ. ಒಂದು ವೇಳೆ ನಾನು ಆರಂಭದಲ್ಲಿ ಹೇಳಿದ ಹಾಗೆ ಈ ವಿಡಿಯೋವನ್ನ ನಿಮ್ಮ ಮುಂದೆ ಇಡೋದಕ್ಕೆ ಅದೇ ಪ್ರಮುಖವಾದಂತ ಕಾರಣ. ಇತ್ತೀಚೆಗಂತೂ ಹೆಣ್ಮಕ್ಳನ್ನ ಹೆತ್ತಂತ ಪೋಷಕರು ಪ್ರತಿ ಕ್ಷಣ ಆತಂಕದಲ್ಲಿ, ಶಾಲೆ ಕಳಿಸಿದಾಗ ಅಥವಾ ಕಾಲೇಜಿಗೆ ಕಳಿಸಿದಾಗ ಎಲ್ಲ ಹೊರಗಡೆ ಕಳಿಸಿದಾಗ ಒಂದು ಫೋನ್ ರಿಂಗ್ ಆದ್ರೂ ಕೂಡ ಅವರು ಭಯ ಭಯದಲ್ಲೇ ರಿಸೀವ್ ಮಾಡುವಂತ ಪರಿಸ್ಥಿತಿ ಎದುರಾಗಿಬಿಟ್ಟಿದೆ. ಯಾಕಂದ್ರೆ ಅಷ್ಟರ ಮಟ್ಟಿಗೆ ಈಗ ಸಮಾಜ ಯಾವ ಕಡೆಗೋ ಸಾಗೋದಿಕ್ಕೆ ಶುರುವಾಗ್ಬಿಟ್ಟಿದೆ. ಒಂದೇನಾಗ್ಬಿಟ್ಟಿದೆ ಅಂದ್ರೆ ಈ ಫೋನ್, ಈ ಹಿಂದೆ ನಾನು ಪ್ರತಿ ವಿಡಿಯೋದಲ್ಲಿ ಅದನ್ನೇ ಹೇಳ್ತಾ ಇರ್ತೇನೆ, ಈ ಹಿಂದೆ ಮಕ್ಕಳಿಗೆ ಎಲೆಕ್ಟ್ರಾನಿಕ್ ಡಿವೈಸಸ್ ಸಿಗ್ತಾ ಇರಲಿಲ್ಲ, ಫೋನು, ಟಿವಿ, ಮತ್ತೊಂದು ಮಗದೊಂದು ಯಾವುದು ಕೂಡ ಸಿಗ್ತಾ ಇರಲಿಲ್ಲ. ಹೀಗಾಗಿ ಅವರದ್ದೇ ಆದಂತ ಒಂದು ಮುಗ್ಧ ಲೋಕದಲ್ಲಿ ಅಥವಾ ಒಂದು ಲೋಕದಲ್ಲಿ ಅವರೆಲ್ಲರೂ ಕೂಡ ವಿಹರಿಸ್ತಾ ಇದ್ರು. ಈ ರೀತಿಯಾಗಿ ತೀರಾ ಏನೋ ಎಡವಟ್ಟಾಗುತ್ತೆ ಎನ್ನುವಂತ ಆತಂಕ ಪೋಷಕರಿಗೆ ಇರ್ತಾ ಇರಲಿಲ್ಲ. ಆದ್ರೆ ಈಗ ಏನು ಮಾಡೋದು, ಸಣ್ಣ ಸಣ್ಣ ಮಕ್ಕಳಿಗೆ ಫೋನ್ ಸಿಗ್ತಾ ಇದೆ, ಆ ಫೋನ್ನಲ್ಲಿ ಯಾರ ಜೊತೆಗೆ ಸಂಪರ್ಕದಲ್ಲಿರ್ತಾರೆ, ಯಾರ ಜೊತೆಗೆ ಚಾಟ್ ಮಾಡ್ತಿರ್ತಾರೆ, ಯಾವುದು ಕೂಡ ಪೋಷಕರ ಗಮನಕ್ಕೆ ಬರೋದೇ ಇಲ್ಲ. ಅಷ್ಟು ಚೆನ್ನಾಗಿ ಮಕ್ಕಳು ಅದನ್ನ ಬ್ಯಾಲೆನ್ಸ್ ಮಾಡೋದಕ್ಕೆ ಶುರು ಮಾಡ್ಕೊಂಡ್ಬಿಟ್ಟಿರ್ತಾರೆ. ಯಾವುದೋ ಒಂದು ಹಂತಕ್ಕೆ ಹೋದಂತ ಸಂದರ್ಭದಲ್ಲಿ ಆ ಮಕ್ಕಳು ಡೇಂಜರ್ ಎನ್ನುವಂಥ ಪರಿಸ್ಥಿತಿಗೆ ಸಿಕ್ಕಾಕೊಂಡ್ ಬಿಡ್ತಾರೆ, ಅಥವಾ ಯಾರೋ ಬೀಸಿದಂತ ಬಲೆಗೆ ಅಥವಾ ಯಾರದ್ದೋ ಜಾಲದಲ್ಲಿ ಸಿಕ್ಕಾಕೊಂಡು ವಿಲ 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 ಒದ್ದಾಡ್ತಿರ್ತಾರೆ. ಒಂದಷ್ಟು ಮಕ್ಕಳಂತೂ ಮುಂದಿನ ಹೆಜ್ಜೆಯನ್ನ ಇಟ್ಟು ಪ್ರಾಣವನ್ನ ಕಳ್ಕೊಂಡ್ ಬಿಡ್ತಾರೆ. ಇನ್ನೊಂದಷ್ಟು ಮಕ್ಕಳು ಪ್ರತಿದಿನ ಮಾನಸಿಕ ಒತ್ತಡದಿಂದ ಒದ್ದಾಡ್ತಿರ್ತಾರೆ. ಇನ್ನೊಂದಷ್ಟು ಮಕ್ಕಳ ಬದುಕೆ ಸಂಪೂರ್ಣವಾಗಿ ಹಾಳಾಗಿ ಹೋಗಿಬಿಟ್ಟಿರುತ್ತೆ. ಪೋಷಕರ ಪರಿಸ್ಥಿತಿ ಆಗ ಹೇಗಾಗಬೇಡ ಹೇಳಿ. ನಾನು ಪದೇ ಪದೇ ಹೇಳ್ತಿರ್ತೀನಿ, ಒಂದು ವೆಬ್ ಸೀರೀಸ್ ಇದೆ, ನನಗೆ ತಕ್ಷಣ ನೆನಪಾಗ್ತಿಲ್ಲ, ತಮಿಳಿನ ನಟ ಸಿದ್ಧಾರ್ಥ್ ಅವರು ನಟನೆ ಮಾಡಿರುವಂತ ವೆಬ್ ಸೀರೀಸ್ ಅದು ಬಹಳ ಅದ್ಭುತವಾಗಿ ತೋರಿಸಿದ್ದಾರೆ. ಅದರಲ್ಲಿ ಈಗಿನ ಸೋಷಿಯಲ್ ಮೀಡಿಯಾ, ಫೋನು ಇದೆಲ್ಲವೂ ಕೂಡ ಯಾವ್ಯಾವ ಹಂತಕ್ಕೆ ತೆಗೆದುಕೊಂಡು ಹೋಗ್ತಿದೆ ಅಂತ ಹೇಳಿ. ಈ ಹೆಣ್ಮಗಳಿಗಾಗಿದ್ದು ಕೂಡ ಅಷ್ಟೇ, ಈಕೆ ಕೈಗೆ ಫೋನ್ ಆರಾಮಾಗಿ ಸಿಕ್ತು. ಆ ಫೋನ್ನಲ್ಲಿ ಈತನ ಟಿಕ್ ಟಾಕ್ ವಿಡಿಯೋಗಳನ್ನ ನೋಡ್ತಾ ಇದ್ಲು, ಫ್ಯಾನ್ ಆದ್ಲು. ಅದಾದ ಬಳಿಕ ಈತನಿಗೆ ಮೆಸೇಜ್ ಅನ್ನ ಹಾಕೋದಿಕ್ಕೆ ಶುರು ಮಾಡ್ಕೊಂಡ್ಲು. ಮುಂದಿನ ಹಂತ ಈತ ಅದನ್ನ ಮಿಸ್ಯೂಸ್ ಮಾಡೋದಕ್ಕೆ ಶುರು ಮಾಡ್ಕೊಂಡ್ಬಿಟ್ಟ. ಹೀಗಾಗಿ ಪೋಷಕರು ಅದೆಷ್ಟೇ ಎಚ್ಚರಿಕೆಯಿಂದ ಇದ್ರೂ ಕೂಡ ಸಾಲದು. ಮತ್ತೊಂದು ಕಡೆಯಿಂದ ಅಪ್ರಾಪ್ತ ಹೆಣ್ಣು ಮಕ್ಕಳನ್ನ ಮುಟ್ಟೋಕು ಮುನ್ನ 100 ಬಾರಿ ಯೋಚನೆ ಮಾಡಿ. ನಿಮ್ಮ ಜೀವನ ಪೂರ್ತಿ ಜೈಲಿನಲ್ಲಿ ಕಾಲ ಕಳಿಬೇಕಾದಂತ ಪರಿಸ್ಥಿತಿ ಎದುರಾಗಿ ಬಿಡುತ್ತೆ. ಬಂಧುಗಳ, ಒಟ್ಟಾರೆ ಏನನ್ಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.